ಮೊನ್ನೆಗೆ ಬಿ ಹೊಳಿ ಮತ್ತೆ ಏರಿದ್ ನೋಡ್ರಿ ಕೃಷ್ಣ ಹೊಳಿ ಪೂರ. ಇದು ನೋಡಿ, ಇದೆಲ್ಲ ಪೂರ ಇಲ್ಲಿ ಬಟ್ಟೆ ಫೋಕಲ್ ಐತ್ರಿ ಇಲ್ಲಿ ಇದೆಲ್ಲ. ಯಾವಾಗ ಹಿಂಗೆ ಕಳ್ಸಿ ಬೀಳ್ತ ಹೇಳಕ್ ಬರಲ್ರಿ. ಜೈ ಸಿ ಆರಾಮ್ ಎಲ್ಲರಿಗೂ. ನಿಲ್ದ್ರೆ ವಿಜಾಪುರಕ್ಕೆ ಹೋಗಿ ಬಂದ ರಾತ್ರಿ ಮಿನಿ ವ್ಲಾಗ್ ಒಂದು ಅಪ್ಲೋಡ್ ಮಾಡ್ತಿರ್ಲೆ. ಅದನ್ನ 6 7 ಗಂಟೆ ಐತ್ರಿ ಅವ ಅಪ್ಲೋಡ್ ಮಾಡಿದ್ನು. ಅದ್ರ ರಾತ್ರಿನ 7 ಗಂಟೆದಿಂದ ರಾತ್ರಿ ಒಟ್ಟು 10 ಗಂಟೆ ತನಕ ಅಷ್ಟೇ ರೀಚ್ ಹೋಗ್ತೈತ್ರಿ. ಅದ್ರ ಮುಂದೆ ರೀಚ್ ಹೋಗ್ಲಿ, ಯಾಕಂದ್ರೆ ಎಲ್ಲರೂ ಇಷ್ಟ ಇನ್ಸ್ಟಾಗ್ರಾಮ್ ಬಂದ್ ಮಾಡ್ತಾರೆ. ಸೊ ಅತ್ಲಿ ತನಕ ಅಟ್ಟ ರೀಚ್ ಹೋಗ್ತೈತ್ರಿ ಅಂತ. ಅತ್ಲಿ ತನಕ 1 ಲಕ್ಷ ಮಂದಿ ವಿಡಿಯೋ ನೋಡಿತ್ರಿ. ಫುಲ್ ಕ್ರೇಜ್ ಐತ್ರಿ ನಮಗೂ. ಯಾಕಂದ್ರೆ ನಾ ತಿಳ್ಕೊಂಡಿದ್ದು ಒಂದು 50,000 ಹೋಗ್ತೈತಿ, ನಾಳೆ ಮಾತ್ರ ರೀಚ್ ಓಡಿಸ್ತೈತಿ, ಓದ್ ಮುಂದೆ ಆಗ್ತೈತಿ ಅಂತ. ಅದ್ರ ಅಲ್ಲಿ 1 ಲಕ್ಷ ಮಂದಿ ನೋಡಿದ್ರಿ. ಇವಾಗ ಇಲ್ದ್ರ 1.5 ಲಾಕ್ ಮಂದಿ ನೋಡಿದಾರು, ಏನೋ ಓಡ್ತಿದ್ರಿ ಅದ. ಇವಾಗ ಅಲ್ದ ಬೆಳಿಗ್ಗೆ 11 ಗಂಟೆ ಆಗೈತಿ. ಮೊನ್ನೆಲ್ಕ ಮಾಂಜ್ರ ಕಡವಾ ಕಡೆಗಿದ್ರಲ್ಲ, ಅವಾಗ ಇಲ್ದ್ರ ಸ್ವಲ್ಪ ಉಳ್ದಿದ್ರಿ, ಒಂದು ಅರ್ಧ ಸಾಲ ಉಳ್ದಿತ್ರಿ. ಯಾಕಂದ್ರೆ ತಾತಗಳು ಅನ್ಕೋದ್ರು ನಿಮ್ಮ ಮನೆ ಸ್ವಲ್ಪ ಏರಿಯಾ ತಂದ ಅಲ್ಲೇ ಕಾದವ್ರಿ, ನಮ್ಮ ಮನೆಗೆ ತರ್ಬೇಕತ್ತ. ಅಲ್ಲ ಉಳ್ಕೆದೆಲ್ಲ ಇದಕ್ಕೆ ರಾಯಬಾಕ್ಕ ಮತ್ತು ಅಲ್ಲಿ ಮತ್ತೊಂದು ಪೌಂಡರ್ ಮನೆ ತರ್ಲೆ ಅಲ್ಲಿ ಇಳಿಸಿದ್ರಲ್ಲ. ಅದಕ್ಕೆ ಇಲ್ದಿದ್ರು ಅವು ಉಳ್ದಿನ ಒಂದು ಸಾಲ ಇದ್ದ ತಾತ ಇಲ್ದ್ರ ಮನೆಗೆ ತೊಗೊಂಬತ್ತ ಇದಾರೆ ರೀ. ಇವಾಗ ಇಲ್ದ್ರ ಮಮ್ಮಿ ನಾಷ್ಟ ಮಸ್ತ್ ಬಗ್ಗೆ ವಡಾಪಾವ್ ಮಾಡಿದಾರೆ ರೀ. 11 ಗಂಟೆಗೆ ನಾಷ್ಟ ಮಾಡ್ಕನ್ರಿ. ಈಗ ವಡಾಪಾವ್ ಮಾಡಿದಾರೆ, ವಡಾಪಾವ್ ತಿನ್ನತ್ತರಿ. ವಡಾಪಾವ್ ತಿಂದ ಮಾಮ ಬಂದಾರಿ, ಮಾಮನ ಕರ್ಕೊಂಡ ಮತ್ತು ಅಣ್ಣನ ಬೇಕು ಕರ್ಕೊಂಡ ಮಾಂದ್ರಿಗೆ ಹೋಗಿ ಅದೇನೈತಿ ನೋಡ್ರಿ ಮೇವೆಲ್ಲ ಕಡ್ಕೊಂಡ್ ತೊಗೊಂಬರೋಣ್ರಿ ಆತ. ಇವಾಗ ಇಲ್ದಿದ್ರೆ ನಮ್ಮಲ್ಲಿ ಸ್ಪೆಷಲ್ ವಡಾಪಾವ್ ನಡ್ದೈತ್ರಿ ಇವತ್ತ. ಮಮ್ಮಿ ನಾಷ್ಟಕ್ಕೆ ಮಾಡಿದಾರೆ ವಡಾಪಾವ್. ನಾಷ್ಟ ಅಂದ್ರೆ ನಾವು 11 ಗಂಟೆ ನಾಷ್ಟ ಮಾಡ್ತೇವ್ರಿ. ಇಲ್ಲಿ ನೋಡಿಲ್ರಿ ಪಾವ್ ಇದಾವ್ರಿ ಇಲ್ಲಿ. ಮಮ್ಮಿ ಹತ್ರ ಚಟ್ಟಲ್ ಹಾಕಿದ್ರು, ಬಜ್ಜಿ ಈ ಥರ ಹಾಕಿದವು. ಬಜ್ಜಿ ಹಾಕೊಂಡ್ರಿ ತಿಂದ ಮೇವು ತರ್ಕೊಂಡ್ರಿ ಆತ. ಮನೇಲಿ ಮೇವು ಕಡ್ಕೊತಿದ್ರಲ್ಲ ಅವಾಗ ಇಲ್ದ್ರೆ ಇದನ್ನ ಕೊಳ್ಳ ಹಾಕೋದು ಇಲ್ಲೇ ಬಿಟ್ಟು ಹೋಗೇನ್ರಿ ಅಕ್ಕ ಮನ್ಯಾಗ. ಈಗ ಅದನ್ನ ತೊಗೊಂಡ್ ಬೈನು ಇನ್ನಿಲ್ಲದ್ರ ಅದು ಉಳಿದಾಟ್ ಮೇವು ಕಡ್ಕೊಂಡ್ರಿ ಆತ. ಮೊನ್ನೆ ಇಲ್ದ್ರ ಅದ ನಾವ್ರ ಎಲ್ಲ ಕಡೆ ಇರ್ತಾರೆ ಅದ್ರಾಗಿಂದ ಆದ್ರೆ ಲಾಸ್ಟಿಗೆಲ್ಲ ಯಾರನ್ನ ಗೊತ್ತೈತ್ರಿ ಒಂದು ಅರ್ಧ ಸಾಲ ಬಿಡ್ತಾವಂತ. ಅವಾಗ ಇಲ್ದ್ರ ತಾತೆ ಅಂದ್ರೆ ನೀ ಹಿಂದಿಂದ ಮಂದಿ ಯಾವಾರ ಗಾಡಿ ಮ್ಯಾಗ ಕಟ್ಕೊಂಡು ಹೋಗಂತ. ಇವಾಗ ಇಲ್ದ್ರ ಮನ್ವೆ ನಿನ್ನಿಂದ ಸ್ವಲ್ಪ ಏನಾರ ಇದಕ್ಕೂ ಏನಿಲ್ಲ ಬಿಜಾಪುರಕ್ಕೆ ಏನಾದ್ರು ಬರ್ಕಾಗ್ಲಿಲ್ಲ ರೀ. ಅಲ್ಲಿ ಒಂದು ಅರ್ಧ ಸಾಲ ಐತ್ರಿ. ಮತ್ತು ಈ ಕಡೆ ನೋಡ್ತಿಲ್ಲ ಇದೆಲ್ಲ ಮಾಮಂದ ಐತ್ರಿ. ಮೊದ್ಲ ಅಲ್ಲಿ ಅಟ್ಟೆ ಐದು ನೋಡಿ ಕಡಿನ್ರಿ ಆತ. ಒಂದು ಬಿಂಡೆ ಮಾಡ್ಕೊಂಡು ಹೋಗ್ರಿ ಸಾಕಿ ಮೇವು ಎಲ್ಲ ಕಮ್ಮಿ ಇತ್ತಂದ್ರೆ ಇಲ್ಲಿ ಮಾಮಂದ ಕಡಿಯೋದ್ರಿ ನಡೀತೈತ್ರಿ. ಏನ್ ಮಾಮಗಳು ಕಡಿದ್ರೆ ಏನ ಮಾಮಗಳು ಆಸ್ತಿ ಜಾಸ್ತಿ ಐತ್ರಿ. ಏನ್ ಸ್ವಲ್ಪ ಸ್ವಲ್ಪ ಮೇವು ಹೋದ್ರೆ ಏನ್ ಕಮ್ಮಿ ಐತಿ ನಾವು. ಇವಾಗೆಲ್ತ ಮೇವು ಕಡಿಕತ್ರ ಎಲ್ಲ ಮುಗೀತ್ರಿ. ಇಲ್ದ್ರ ಒಂದ ಕಡೆ ಗೋಳೆ ಮಾಡ್ಯಾನ್ರಿ ಈಗ ಅದನ್ನ ಕಟ್ಕೊಂಡು ಹೋಗ್ರಿ ಆತ. ಮೊನ್ನೆ ಬಿ ಹೊಳಿ ಮತ್ತೆ ಏರಿದ್ ನೋಡ್ರಿ ಕೃಷ್ಣ ಹೊಳಿ ಪೂರ. ಅದ್ರ ಸಲುವಾಗಿ ನ್ಯಾನದ ಕಬ್ಬ ಐತಿ ನೋಡ್ರಿ. ಎಲ್ಲ ಹೆಂಗೆ ಮಾಡ್ಕೊಂಡು ನೋಡ್ರಿ ರೀ ಮಾದ್ರವ್ರ ಕಬ್ಬ ಎಲ್ಲ ಏನೈತೆ ಬೆಳಿ ಈ ಕಡೆ ಎಲ್ಲ ಬೆಳಿ ತಕೋಕರಿ ಕಡ ತೆಗ್ಕರಿ. ಯಾಕಂದ್ರೆ ಹೊಳಿ ಬತ್ರ ಎಲ್ಲ ಕೆಲ ನಾಶ ಹೋಯ್ತ್ರಿ. ಎಲ್ಲ ಮೇವು ನಾಶ ಆತ್ರಿ. ಈ ಕಡೆ ಕಬ್ಬು ಐತೆ, ಕಬ್ಬೆಲ್ಲ ನಾಶ ಆತ್ರಿ. ಕಬ್ಬು ಹರಿ ಬಂದಿತ್ತು ಕರಿ ಇನ್ನು ಹೊಳ್ಯಾಗ ಏನ ಓದಿತ್ತು. ಈಗ ಮಣ್ಣಿಗೆ ಅಂದ್ರೆ ಮತ್ತೆ ಮಮ್ಮರಿ ಮಣ್ಣಿಗೆ ಎಷ್ಟು ಫುಟ್ ಏರಿತ್ರಿ? ಒಂದು 5 ಫುಟ್ ರೀ.
ಒಂದು 5 ಫುಟ್ ರೀ ಏರಿತ್ರಿ, ಸಹಜ ಏರಿದ್ರಿ 5 ಫುಟ್. 5 ಫುಟ್ ಹೆಚ್ಚಾಗಿ ಏರಿರ್ಬೇಕು ರೀ. ಇಲ್ಲಿ ನೋಡ್ರಲ್ಲ ಕಳ್ಸ್ಕೋತೀವಿ ಹೊಂಟಿದ್ ನೋಡ್ರಿ ನೆಲ. ಇದು ನೋಡಿ ಇದೆಲ್ಲ ಪೂರ ಇಲ್ಲಿ ಬಟ್ಟೆ ಫೋಕಲ್ ಐತ್ರಿ ಇಲ್ಲಿ ಇದೆಲ್ಲ. ಯಾವಾಗ ಹಿಂಗೆ ಕಳ್ಸಿ ಬತ್ತಿ ಹೇಳಕ್ ಬರಲ್ರಿ. ಡೇಂಜರ್ ಝೋನ್ ಇದ್ದಂಗೆ ಐತ್ರಿ, ಆ ಕಡೆ ಹೋಗೋದು ಭೀ ಅಲ್ಲ. ಈ ವರ್ಷ ಹೊಳಿ ಬರುತ್ತಾ ಇಲ್ಲ, ಎಲ್ಲರ ಮನಸ್ಸಿನ ಇದಾರೆ. ನಮ್ಮಲ್ಲಿ 60 ಚರ್ಚೆ ನಡೆದೈತೆ, ಹೊಳಿ ಬರ್ತಿದ್ಯೋ ಇಲ್ಲೋ ನೋಡಿ. ಪೂರ ನೀರೆಲ್ಕ ಫುಲ್ ತುಂಬಿದ್ರಿ. ಇನ್ನೊಂದು ಬಹುಶಃ 5 ದಿನ ಅಂದ್ರೆ ಇದನ್ನ ಹೊರ ಬರ್ತದೆ. ಇಲ್ಲೆಲ್ಲ ಹೊಲ್ದಾಗ ನೀರು ಬರ್ತಾವ್ರಿ. ಏರ್ತಂದ್ರೆ ಹೊಳಿ ಏರ್ತಂದ್ರೆ 5 ದಿನದಾಗ. ಇವತ್ತು ಸ್ವಲ್ಪ ಮಳೆ ಮತ್ತು ಜರ ಏನಾರ ಆಕಾರ ಐತ್ರಿ ಮಳಿದ, ಸ್ವಲ್ಪ ನೋಡ್ಬೇಕ್ರಿ ಏನೈತಿ. ಇಲ್ಲದ್ರೆ ಮೇವೆಲ್ಲ ಕಟ್ಕೊಂಡೋದ ಗಾಡಿ ಕಟ್ಕೊಂಡು ಹೋಗ್ಬಿಡ್ರಿ. ಟೈಮ್ ಇಲ್ದ್ರೆ 1:30 ಐತ್ರಿ, ಏನೋ ಊಟ ಇಲ್ಲ ಏನಿಲ್ಲ, ನಾಷ್ಟ ಬಿಲ್ಲ ಹರಿವತ್ತಂದ್ರಿ. ನಾಷ್ಟ ಇಲ್ದ್ರೆ ಏನೋ ಒಂದು ವಡಪಾವ್ 2 ವಡಪಾವ್ ತಿಂದ್ರೆ ಅದ ನೋಡ್ರಿ, ಅದ್ಬಿಟ್ಟು ಏನೇ ಇಲ್ಲ. ಅದಕ್ಕೆ ಬರ ಬರ ಮೇವು ಕಟ್ಕೊಂಡು ಹೋಗಿ ಆಯ್ತಲ್ದ್ರೆ ಊಟ ಮಾಡತ್ತ. ಇವಾಗ ಇಲ್ದ್ರೆ ಇನ್ಸ್ಟಾಗ್ರಾಮ್ ವಿಡಿಯೋ ಯೂಟ್ಯೂಬ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೀನಿ ರೀ. ಆ್ಯಂಡ್ ಮಮ್ಮಿ ಇಲ್ದ್ರ ಗಿಣ್ಣು ವಡೆ ಮಾಡ್ತಾರೆ ರೀ. ಎಮ್ಮೆ ಐತಿತ್ರಲ್ಲ, ಎಮ್ಮಿನ ಹಾಲಿ ಗಿಣ್ಣದ ಹಾಲಿ ವಡೆ ಮಾಡತ್ತಾರೆ ರೀ. ನೋಡಿ ಪಚ್ಚೆ ಆತಾರ ಬೆಂಕಿ. ನಂಗೆ ಭಾಳ ಅಂದ್ರೆ ಭಾಳ ಹೊಡಸ್ತಾರ ಇವ ಗಿಣ್ಣದ ವಡೆ. ಅದರಿಂದ ತಬ್ಯತ್ ಭೀ ಭಾಳ ಜಲ್ದಿ ಬಿಗಡಾಸ್ತಿದ್ರು ಗಿಣ್ಣದ ವಡೆ. ಅದಕ್ಕೆ ಜಾಸ್ತಿ ಜನ ತಿನ್ನಲ್ರಿ. ಅದ್ರ ನಂಗೆ ಇಲ್ಕ ಫುಲ್ ಹೊಡಸ್ತಾವ್ರಿ. ಅದಕ್ಕೆ ಇವತ್ತು ಎಮ್ಮೆ ಐತಿತ್ರಲೆ ಮಮ್ಮಿ ಮಾಡ್ಕೇದನ್ರಿ ಮಾಡತ್ತಾರು. ಇನ್ನೊಂದು ಅರ್ಧ ತಾಸ್ನ ತಯಾರಾಗ್ತೈತ್ರಿ, ತಿನ್ನೋಣ್ರಿ ಅಂತ. ಇವ ಜಲ್ದಿ ಮಾಡಿವು ರೊಕ್ಕ ರೊಕ್ಕ ಮಾಡತೈತಿ ವಡ್ಡಿ ಕೊಳ ಕೊಳ ರೊಕ್ಕ ರೊಕ್ಕ ಪಚ್ಚ ಇರ್ತಾರೆ ಬೆಂಕಿ ಆತಾವ ಗಿಣ್ಣದೊಡೆ. ನೀವು ಯಾವಾರು ತಿಂದಿರನಿಲ್ಲ ಅಂತ ಕಮೆಂಟ್ದಾಗ ಹೇಳಿ ನೋಡ್ನು. ನೀವೆಲ್ಲರೂ ಗಿಣ್ಣದೊಡೆ ಯಾವಾರು ತಿಂದಿರ ಅಂದ್ರೆ ತಿನ್ಲಾಗಿರಂದ್ರೆ ಮಾಡ್ಕೊಂಡ್ ತಿನ್ರಿ ಎಲ್ಲ ಎಮ್ಮೆ ಐತಂದ್ರೆ. ಪ್ರೊಸೆಸ್ ಇಲ್ಕ ಯೂಟ್ಯೂಬ್ದಾಗ ಬೇರೆ ಕಡೆ ಸಿಗ್ತೈತ್ರಿ ನೋಡ್ರಿ, ಮಾಡ್ಕೊಂತೇನ್ರಿ. ಇಲ್ಲಾಂದ್ರೆ ಪ್ರೊಸೆಸ್ ಯಾವ ಥರ ಮಮ್ಮಿ ಇದನ್ನ ತಯಾರು ಹೆಂಗೆ ಮಾಡ್ದೆ?
ಹಾಂ, ಕುದಿಸೋದ, ಕುದಿಸಿ ಸಕ್ಕರೆ ಹಾಕೋದು.
ಇದನ್ನ ತಯಾರು ಹೆಂಗೆ ಮಾಡ್ದೆ? ಸಕ್ಕರೆ ಹಾಕೋದ, ಕುದ್ ಸಕ್ಕರೆ ಹಾಕೋದ.
ಹಾಂ, ಅದು ಕುದಿಸಿ ಹೆರಸೋದು, ಪೈಲೆ ಹೆರಿಸಿ ತಕ್ಕೋದು.
ಹಾಂ,
ಆಯ್ತು, ಸಕ್ರೆ ಬರೋಬ್ಬರಿ ಸಕ್ಕರೆ ಹಾಕೋದು.
ಅದ್ರ ಬರೋಬ್ಬರಿ ಎಟ್ಟು ಆತ್ನ ಅದ್ರ ಬರೋಬ್ಬರಿ ಸಕ್ಕರೆ ಹಾಕೋದ, ಮತ್ತೆ ಹಿಂಗೆ ಇದ್ರ ಮಾಡೋದ ಪಾಕ ಗಟ್ಲೆ ಮಾಡಿ ಹತ್ರ ಹಾಕೋದು, ಮತ್ತೆ ಎಲ್ದುಡಿ ಎಲ್ಲ ಹಾಕೋದ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಮಾಡಿ ಅಂದ್ರೆ ಲಾಸ್ಟ್ ಕಿಲ್ಕ ಅದನ್ನ ಒಂದು ಯಾವ್ದು ಹಿಂಗೆ ಇದ್ರ ನೋಡಿ ಈ ಥರ ತೆಗಿಯೋದ್ರಿ ಪ್ಲೇನ್ ಮಾಡ್ದ ಆಯ್ತು ಅದನ್ನ ವಡೆಗತ್ಲೆ ಕಟ್ ಕಟ್ ಮಾಡೋದ್ರಿ. ಅಂದ್ರೆ ಮಮ್ಮಿ ವಡೆ ಮಾಡ್ತಾರ್ರಿ, ತಿನ್ನೋಣ್ರಿ ಅಂತ. ಇವತ್ತಿನ ಬ್ಲಾಗ್ ಯಾವ ಥರ ಅನಿಸ್ತದೆ ಕಮೆಂಟ್ದಾಗ ಹೇಳ್ರಿ. ಹಂಗೆ ಲೈಕ್ ಶೇರ್ ಫಾಲೋ ಮಾಡ್ರಿ. ಸಿಗೋಣ ಅಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.